ನೀವು ಪತ್ರಕರ್ತರಾಗೋ ಆಸೆ ಇದೆಯಾ? ಹಾಗಿದ್ರೆ ನಮ್ಮ ಆನ್ಲೈನ್ ಜರ್ನಲಿಸಂ ಕೋರ್ಸ್ ನಿಮಗೆ ಯೂಸ್ ಆಗ್ಬೋದು. ಇದು ಅನ್ ಅಕಾಡೆಮಿಯ ಗ್ರಾಫಿ ಪ್ಲಾಟ್ಫಾರ್ಮ್ನಲ್ಲಿ ಫೈವ್ ಸ್ಟಾರ್ ರೇಟೆಡ್ ಕೋರ್ಸ್. ಯಾವುದೇ ಡಿಗ್ರಿ ಮಾಡಿರುವವರು, ಮಾಡ್ತಿರೋರು ಈ ಕೋರ್ಸ್ ಮೂಲಕ ಜರ್ನಲಿಸಂನ ಆಳ ಅಗಲ ತಿಳ್ಕೋಬಹುದು. ಜರ್ನಲಿಸಂ ಡಿಗ್ರಿಯನ್ನೇ ಮಾಡಿರೋರು, ಮಾಡ್ತಿರೋರು ಈ ಕೋರ್ಸ್ ಮಾಡಿದ್ರೆ ಇನ್ನಷ್ಟು ಕ್ಲಾರಿಟಿ ಪಡಿಬೋದು. ನಿಮಗೂ ಕೋರ್ಸ್ ಜಾಯಿನ್ ಆಗೋಕೆ ಆಸಕ್ತಿ ಇದ್ರೆ ವಿಡಿಯೋ ಕೆಳಗೆ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಗೂ ಕಾಮೆಂಟ್ ಸೆಕ್ಷನ್ ಅಲ್ಲಿ ಟಾಪ್ ಕಾಮೆಂಟ್ ನಲ್ಲಿ ನಿಮಗೆ ಲಿಂಕ್ ಸಿಗತ್ತೆ. ಅದರ ಮೇಲೆ ಕ್ಲಿಕ್ ಮಾಡೋ ಮೂಲಕ ವೆಬ್ಸೈಟ್ಗೆ ಹೋಗಿ ಕೋರ್ಸ್ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನೀವು ಪಡಿಬೋದು, ಜಾಯಿನ್ ಕೂಡ ಆಗ್ಬೋದು. ನಲವತ್ತೊಂದು ವರ್ಷಗಳಲ್ಲಿ ಇದೇ ಫಸ್ಟ್ ಟೈಮ್ ಆ ಭಯಾನಕ ದೇಶಕ್ಕೆ ಮೋದಿ ಭೇಟಿ ಯಾಕೆ? ಸ್ನೇಹಿತರೆ, ಒಂದಲ್ಲ ಎರಡಲ್ಲ, ಭರ್ತಿ ನಲವತ್ತೊಂದು ವರ್ಷ ಆದ್ಮೇಲೆ ಭಾರತದ ಪ್ರಧಾನಮಂತ್ರಿಯೊಬ್ಬರು ಅಲ್ಲಿಗೆ ಭೇಟಿ ಕೊಡ್ತಾ ಇದ್ದಾರೆ. Russia ಟ್ರಿಪ್ ಮುಗಿದ ಬಳಿಕ ಪ್ರಧಾನಿ Narendra Modi ಒಂದು ದಿನದ ಆಸ್ಟ್ರಿಯಾ ಪ್ರವಾಸ ಕೈಗೊಂಡಿದ್ದಾರೆ. ಆ ಮೂಲಕ ಜವಾಹರ್ಲಾಲ್ ನೆಹರು ಹಾಗೂ ಇಂದಿರಾ ಗಾಂಧಿ ಬಿಟ್ರೆ ಆ ದೇಶಕ್ಕೆ ಕಾಲಿಟ್ಟ ಮೂರನೇ ಪ್ರಧಾನಿ ಅಂತ ಕರೆಸ್ಕೊಳ್ತಾ ಇದ್ದಾರೆ. ಹಾಗಾದ್ರೆ ಮೋದಿ ಅಲ್ಲಿಗೆ ಹೋಗ್ತಿರೋದು ಯಾಕೆ? ಆ ದೇಶಕ್ಕೂ ಭಾರತಕ್ಕೂ ಇರೋ ಕನೆಕ್ಷನ್ ಏನು? ಒಂದು ಕಾಲದಲ್ಲಿ ಭಾರತವನ್ನ ವಸಾಹತು ಮಾಡ್ಕೊಳ್ಳೋಕೆ ಪ್ರಯತ್ನ ಪಟ್ಟಿದ್ದ, ಕನಸನ್ನ ಕಂಡಿದ್ದ ದೇಶ ಅದು. ಜಗತ್ತಿನ ಎರಡು ಮಹಾಯುದ್ಧಕ್ಕೆ ಕಾರಣವಾದ ದೇಶ ಅಂತ ಕೂಡ ಅದನ್ನ ಗುರುತಿಸಲಾಗುತ್ತೆ. ಸೊ ಅಂತ ದೇಶಕ್ಕೆ ಮೋದಿ ಭೇಟಿ ಕೊಡ್ತಿರೋದ್ರ ಹಿಂದಿರೋ ಮರ್ಮ ಏನು ಅನ್ನೋ ಬಗ್ಗೆ ಈ ವಿಡಿಯೋದಲ್ಲಿ ಕ್ವಿಕ್ ಆಗಿ ನೋಡ್ತಾ ಹೋಗೋಣ. Russia ಬಳಿಕ ಆಸ್ಟ್ರಿಯಾಗೆ, Europe ಗೆ ಮೂರನೇ ಭೇಟಿ. ಸ್ನೇಹಿತರೆ, Narendra Modi Russia ಗೆ ಹೋಗಿ ಅಲ್ಲಿ ಪುಟಿನ್ ಜೊತೆಗೆ ಮಾತನಾಡಿ ಅಲ್ಲಿ ಒಂದಷ್ಟು ಇಂಪಾರ್ಟೆಂಟ್ ಮೀಟಿಂಗ್ ಮಾಡಿದ್ದಾನೆ ನಿಮಗೆ ಹೇಳಿದ್ವಿ. ಅದಾದ್ಮೇಲೆ ಈಗ ಮೋದಿ ಆಸ್ಟ್ರಿಯಾಗೆ ಹೋಗ್ತಾ ಇದ್ದಾರೆ. ಈ ಮೂಲಕ ಮೋದಿ ಮೂರನೇ ಸಲ ಪ್ರಧಾನಿ ಆದ್ಮೇಲೆ ಮೂರನೇ ಬಾರಿಗೂ Europe ಅನ್ನೇ ಆಯ್ಕೆ ಮಾಡಿಕೊಂಡಂತಾಗಿದೆ. ಯಾಕಂದ್ರೆ ಮೊದಲಿಗೆ ಇಟಲಿಗೆ ಹೋಗಿದ್ರು, ಅದಾದ ನಂತರ Europe ಹಾಗೂ ಏಷ್ಯಾ ಎರಡರಲ್ಲೂ ಪಾಲುದಾರ ಆಗಿರೋ, ಭಾಗಶಃ ಸಾಂಸ್ಕೃತಿಕವಾಗಿ ಮತ್ತು ಐತಿಹಾಸಿಕವಾಗಿ ಯುರೋಪಿಯನ್ನರೇ ಆಗಿರೋ Russia ಗೆ ಭೇಟಿ ಕೊಟ್ಟರು. ಈಗ ಆಸ್ಟ್ರಿಯಾಗೆ. ಈ ಕುರಿತು ಮಾತನಾಡಿರೋ ಮೋದಿ, ಭಾರತ ಮತ್ತು ಆಸ್ಟ್ರಿಯಾ ಸಂಬಂಧ ತುಂಬಾ ಇಂಪಾರ್ಟೆಂಟ್ ಆಗತ್ತೆ. ಸದ್ಯ ಎರಡೂ ದೇಶಗಳ ರಾಜತಾಂತ್ರಿಕ ಸಂಬಂಧಕ್ಕೆ ಎಪ್ಪತ್ತೈದು ವರ್ಷ ಸಂದಿದೆ. ಇದನ್ನ ಇನ್ನಷ್ಟು ಉತ್ತಮಪಡಿಸೋಕೆ ನಾವು ಪ್ರಯತ್ನ ಪಡ್ತೀವಿ ಅಂತ ಹೇಳಿದ್ದಾರೆ. ಅತ್ತ ಆಸ್ಟ್ರಿಯಾ ಚಾನ್ಸಲರ್ ಕಾರ್ಲ್ ನೆಹ್ಮರ್ ಕೂಡ, ಇದು ನಮಗೆ ಮಹತ್ವದ ಮೈಲುಗಲ್ಲು, ವಿಶ್ವದ ಅತಿದೊಡ್ಡ ಪ್ರಜಾಪ್ರಭುತ್ವದ ಪ್ರಧಾನಿಯನ್ನ ಬರಮಾಡಿಕೊಳ್ಳೋಕೆ ನಾನು ಉತ್ಸುಕನಾಗಿದ್ದೀನಿ. ನಾಲ್ಕು ದಶಕಗಳ ಬಳಿಕ ನಮ್ಮ ನೆಲಕ್ಕೆ ಭಾರತದ ಪ್ರಧಾನಿ ಬರ್ತಾ ಇದ್ದಾರೆ. ಎರಡು ದೇಶಗಳ ಸಂಬಂಧ ಮುಂದೆ ಉತ್ತಮಗೊಳ್ಳುತ್ತೆ ಅಂತ ಮೋದಿ ಭೇಟಿಯನ್ನ ಅವರು ಕೂಡ ಹಾಡಿ ಹೊಗಳಿದ್ದಾರೆ. ಸದ್ಯದ ಮಾಹಿತಿ ಪ್ರಕಾರ ಎರಡು ದೇಶಗಳು ಹೂಡಿಕೆ ಮತ್ತು ವ್ಯಾಪಾರಕ್ಕೆ ಸಂಬಂಧಪಟ್ಟಂತೆ ಮೀಟಿಂಗ್ ಇಟ್ಕೊಂಡಿದ್ದಾರೆ. ಎರಡು ದೇಶಗಳ ಕೊಂಡಿಯನ್ನ ಮತ್ತಷ್ಟು ಬಿಗಿಗೊಳಿಸೋ ಕುರಿತು ಒಪ್ಪಂದ ಕೂಡ ಆಗಬಹುದು ಅನ್ನೋ ಮಾಹಿತಿಗಳು ಚರ್ಚೆಯಲ್ಲಿವೆ. ಹಾಗೆ ನೋಡಿದ್ರೆ ಕಳೆದ ವರ್ಷ ಜೈಶಂಕರ್ ಕೂಡ ಆಸ್ಟ್ರಿಯಾಗೆ ಭೇಟಿ ಕೊಟ್ಟಿದ್ರು. ಅದು ಕೂಡ ಇಪ್ಪತ್ತೇಳು ವರ್ಷಗಳ ಬಳಿಕ ನಡೆದ ಭೇಟಿಯಾಗಿತ್ತು. ಅಂದ್ರೆ ಭಾರತ ಹಾಗೂ ಆಸ್ಟ್ರಿಯಾದ ವಿದೇಶಾಂಗ ಸಚಿವರು ಕೂಡ ಕಳೆದ ಇಪ್ಪತ್ತೇಳು ವರ್ಷಗಳಲ್ಲಿ ಮೀಟ್ ಆಗಿರಲಿಲ್ಲ. ಈಗ ಆ ದೂರದ ಸ್ನೇಹಕ್ಕೆ ಅಂಟು ಹಾಕೋ ರೀತಿಯಲ್ಲಿ ಪ್ರಧಾನಿ Narendra Modi ಅವರ ಭೇಟಿ ಇಂಪಾರ್ಟೆನ್ಸ್ ಪಡ್ಕೊಳ್ತಾ ಇದೆ. ಹಾಗಿದ್ರೆ ಇದರ ಮಹತ್ವ ಏನು? ಆಸ್ಟ್ರಿಯಾ ಏನದು? ಆಸ್ಟ್ರಿಯಾ ಆ ದೇಶದ ಸ್ವಲ್ಪ ಕತೆ ಕೂಡ ನಮಗೆ ಹೇಳಿ ಅಂತ ನೀವು ಹೇಳಿದ್ರೆ ಬನ್ನಿ ಈಗ ನೋಡ್ತಾ ಹೋಗೋಣ. ಯಾವುದು ಈ ಆಸ್ಟ್ರಿಯಾ? ಸ್ನೇಹಿತರೆ, ಆಸ್ಟ್ರಿಯಾ ನೀವೀಗ ಮ್ಯಾಪ್ನಲ್ಲಿ ನೋಡ್ತಾ ಇದ್ದೀರಿ, ಇಲ್ಲಿದೆ. ಸಂಪೂರ್ಣ ಲ್ಯಾಂಡ್ ಲಾಕ್ಡ್ ಕಂಟ್ರಿ, ಅಂದ್ರೆ ಎಲ್ಲೂ ಕೂಡ ಸಮುದ್ರ ಮಾರ್ಗ ಇಲ್ಲ. ಉತ್ತರದಲ್ಲಿ ಜರ್ಮನಿ ಮತ್ತು ಚೆಕ್ ರಿಪಬ್ಲಿಕ್, ಪೂರ್ವದಲ್ಲಿ ಸ್ಲೋವಾಕಿಯಾ ಮತ್ತು ಹಂಗರಿ, ದಕ್ಷಿಣದಲ್ಲಿ ಸ್ಲೋವೇನಿಯಾ ಮತ್ತು ಇಟಲಿ, ಪಶ್ಚಿಮದಲ್ಲಿ ಸ್ವಿಟ್ಜರ್ಲ್ಯಾಂಡ್ ಮತ್ತು ಲಿಕ್ಟೆನ್ಸ್ಟೈನ್ ದೇಶಗಳನ್ನು ಗಡಿಯಾಗಿ ಹೊಂದಿದೆ. ವಿಯೆನ್ನಾ ಇದರ ರಾಜಧಾನಿ, ಜರ್ಮನ್ ಇದರ ಅಧಿಕೃತ ಭಾಷೆ. ರಾಷ್ಟ್ರಪತಿ ದೇಶದ ಮುಖ್ಯಸ್ಥರಾಗಿದ್ದರೆ ಚಾನ್ಸಲರ್ ದೇಶವನ್ನ ಮುನ್ನಡೆಸ್ತಾರೆ. ತೊಂಬತ್ತು ಲಕ್ಷ ಜನಸಂಖ್ಯೆ ಇರೋ ಈ ದೇಶ ಎಂಬತ್ಮೂರು ಸಾವಿರದ ಎಂಟುನೂರ ಎಪ್ಪತ್ತೊಂಬತ್ತು ಸ್ಕ್ವೇರ್ ಕಿಲೋಮೀಟರ್ ವಿಸ್ತೀರ್ಣ ಹೊಂದಿದೆ. ಸೊ ಜಗತ್ತಲ್ಲಿ ಅತಿ ದೊಡ್ಡ ರಾಷ್ಟ್ರಗಳ ಪಟ್ಟಿ ತಗೊಂಡಾಗ ಇವರು ಚಿಕ್ಕವರು, ಇವರು ಆಸ್ಟ್ರಿಯಾಗೆ ನೂರ ಹದಿಮೂರನೇ ಸ್ಥಾನ ಸಿಗತ್ತೆ. ಆದರೆ ಈಗ ಮೊದಲು ಈ ರೀತಿ ಇರಲಿಲ್ಲ. ಆಸ್ಟ್ರಿಯಾ ಪ್ರಪಂಚದ ಅತಿ ಪ್ರಮುಖ ಮತ್ತು ಅತಿ ಬಲಿಷ್ಠ ರಾಷ್ಟ್ರವಾಗಿ ಒಂದು ಟೈಮ್ನಲ್ಲಿ ಗುರುತಿಸ್ಕೊಂಡಿತ್ತು. ಸಾವಿರದ ಆರುನೂರ ಎಂಬತ್ಮೂರರಲ್ಲಿ ವಿಯೆನ್ನಾ ಯುದ್ಧ ನಡೆದಾಗ ಹಾಸ್ಬರ್ಗ್ ಮೊನಾರ್ಕಿ ಅಂದ್ರೆ ಆಸ್ಟ್ರಿಯಾ ಮತ್ತವರ ಮಿತ್ರರು ಆಟೋಮನ್ ಟರ್ಕರ ವಿರುದ್ಧ ಗೆಲುವನ್ನ ಕಂಡಿದ್ರು. ಸುಮಾರು ಎರಡು ತಿಂಗಳು ನಡೆದ ಈ ಕದನದಲ್ಲಿ ಯುರೋಪಿನ ಕ್ರಿಶ್ಚಿಯನ್ ಮೊನಾರ್ಕಿಗಳೆಲ್ಲ ಒಟ್ಟಾಗಿ Europe ಗೆ ನುಗ್ಗೋ ಆಟೋಮನರನ್ನ ದಾರಿಯಲ್ಲೇ ಬ್ಲಾಕ್ ಮಾಡಿದ್ರು. ಮುಂದೆ ಇದು ಆಸ್ಟ್ರಿಯಾದ ಪ್ರಭಾವ ವೃದ್ಧಿಯಾಗೋ ಕಾರಣ ಆಗಿತ್ತು. ಈಗ ನೀವು ಮ್ಯಾಪ್ ನೋಡ್ತಾ ಇದ್ದೀರಾ, ಇದು ಸಾವಿರದ ಎಂಟುನೂರ ಹದಿನೈದರಲ್ಲಿ ಆಸ್ಟ್ರಿಯಾದ ಮ್ಯಾಪ್. ಇವತ್ತಿನ ಸಾಕಷ್ಟು ಯುರೋಪಿಯನ್ ಪ್ರದೇಶಗಳನ್ನ, ಒಂದಷ್ಟು ಏಷ್ಯಾದ ಜಾಗಗಳನ್ನ ಕೂಡ ಆಸ್ಟ್ರಿಯಾ ತನ್ನ ಸಾಮ್ರಾಜ್ಯಕ್ಕೆ ಸೇರಿಸ್ಕೊಂಡ್ಬಿಟ್ಟಿತ್ತು. ಅವೆಲ್ಲ ಸಾಮ್ರಾಜ್ಯಶಾಹಿಗಳ ಕಾಲ. ಜೊತೆಗೆ ವಸಾಹತು ನಿರ್ಮಾಣ ಮಾಡೋಕೆ Europe ನಲ್ಲಿ ಸ್ಪರ್ಧೆ ಏರ್ಪಟ್ಟಾಗ ಆಸ್ಟ್ರಿಯಾ ಕೂಡ ಮೇನ್ ಕಾಂಪಿಟೇಟರ್ ಆಗಿತ್ತು. ಸಪ್ತವಾರ್ಷಿಕ ಯುದ್ಧಗಳಲ್ಲಿ ಆಸ್ಟ್ರಿಯಾ ಮುಖ್ಯ ಪಾತ್ರಧಾರಿ. ಇನ್ನು ಈ ದೇಶದ ಭೂದಾಹ ಎಷ್ಟಿತ್ತು ಅಂದ್ರೆ ಆಸ್ಟ್ರಿಯಾದ ಕಣ್ಣು ಒಂದು ಕಾಲದಲ್ಲಿ ನಮ್ಮ ಭಾರತದ ಮೇಲೂ ಕೂಡ ಬಿದ್ದಿತ್ತು. ಇದೇ ಹಾಸ್ಬರ್ಗ್ ಮೊನಾರ್ಕಿ ನಿಕೋಬಾರ್ ಐಲ್ಯಾಂಡ್ ವಶಕ್ಕೆ ಅದನ್ನು ವಸಾಹತು ಮಾಡ್ಕೊಳ್ಳೋಕೆ ಮೂರು ಸಲ ಪ್ರಯತ್ನ ಪಟ್ಟಿತ್ತು. ಸಾವಿರದ ಏಳ್ನೂರ ಎಪ್ಪತ್ತೆಂಟರಲ್ಲಿ ಒಂದು ಸಲ ಮಾತ್ರ ಸಕ್ಸಸ್ ಕಂಡ್ರೆ, ಎರಡನೇ ಸಲ ಈ ಪ್ಲಾನ್ ಕ್ಯಾನ್ಸಲ್ ಆಗಿ ಮೂರನೇ ಸಲ ಇದನ್ನು ಸಂಪೂರ್ಣವಾಗಿ ಕೈಬಿಟ್ರು. ಅದು ಬ್ರಿಟಿಷರಿಗೆ ಸೇರ್ಕೊಂಡ ಕಾರಣ ಅದಲ್ಲಿಗೆ ಮುರಿದು ಹೋಯಿತು ಆ ಪ್ಲಾನ್ ಅವ್ರದ್ದು. ಹಾಗಂತ ಅಷ್ಟಕ್ಕೆ ನಿಲ್ಲಿಸಲಿಲ್ಲ ಇವರು. ಈ ಹಾಸ್ಬರ್ಗ್ ರಾಜಮನೆತನ ಪ್ರಪಂಚದ ಎರಡು ಮಹಾಯುದ್ಧಕ್ಕೆ ಪ್ರತ್ಯಕ್ಷ ಮತ್ತು ಪರೋಕ್ಷವಾಗಿ ಕಾರಣ ಆಗಿದೆ. ನೀವು ಪಠ್ಯಪುಸ್ತಕಗಳಲ್ಲಿ ಮೊದಲ ಮಹಾಯುದ್ಧಕ್ಕೆ ತತ್ಕ್ಷಣದ ಕಾರಣ ಏನು ಅಂತ ಓದಿದಾಗ ಅದರಲ್ಲಿ ಮೊದಲನೇ ಸಾಲಲ್ಲೇ ಆಸ್ಟ್ರಿಯಾದ ರಾಜಕುಮಾರ ಆರ್ಕ್ ಡ್ಯೂಕ್ ಫರ್ಡಿನಾಂಡ್ನ ಹತ್ಯೆ ಅಂತ ಓದಿದ್ದು ನಿಮಗೆ ನೆನಪಾಗಿರ್ಬೋದು. ಅಷ್ಟರ ಮಟ್ಟಿಗೆ ಇದು ಅವತ್ತು ಬಲಾಢ್ಯ ರಾಷ್ಟ್ರ ಆಗಿತ್ತು. ಜರ್ಮನಿ ಮತ್ತು ಟರ್ಕರೊಂದಿಗೆ ಸೇರಿಕೊಂಡು ಬ್ರಿಟನ್, Russia, ಕೆನಡಾ ಅಮೆರಿಕ, ಇಟಲಿ ಹೀಗೆ ಬಲಿಷ್ಠರ ವಿರುದ್ಧ ಬಡಿದಾಡಿ ಕೊನೆಗೆ ಸೋತು ಹಣ್ಣುಗಾಯಿ ನೀರ್ಗಾಯಾಗಿತ್ತು. ಅದಾದ ಮೇಲೇನೆ ಈ ದೇಶ ರಾಜರಿಂದ ಮುಕ್ತವಾಗಿ ಪ್ರಜಾಪ್ರಭುತ್ವವನ್ನು ಅಳವಡಿಸ್ಕೊಂಡಿತ್ತು. ಹಾಗಂತ ಎಲ್ಲ ಸರಿ ಹೋಯ್ತಾ? ಖಂಡಿತವಾಗ್ಲೂ ಇಲ್ಲ. ಆಸ್ಟ್ರಿಯಾ ಸಾಕಷ್ಟು ಪ್ರಾಬ್ಲಮ್ಸ್ ಅನ್ನ ಫೇಸ್ ಮಾಡ್ತು. ನಿರಂತರ ರಾಜಕೀಯ ಕ್ಷೋಭೆ, ನಿರುದ್ಯೋಗ, ದಿವಾಳಿತನ, ಒಟ್ಟಾರೆ ಅಕ್ಷರಶಃ ಖಂಡ ತುಂಡಾಯಿತು ದೇಶ. ವಿಯೆನ್ನಾದಲ್ಲಿ ಸಾವಿರದ ಒಂಬೈನೂರ ಇಪ್ಪತ್ತೇಳರಲ್ಲಿ ದೊಂಬಿಗಳಾದವು. ಸಾವಿರದ ಒಂಬೈನೂರ ಮೂವತ್ನಾಲ್ಕರಲ್ಲಿ ಡಾಲ್ಫಸ್ ಅನ್ನೋನು ಈ ದೇಶವನ್ನ ಸರ್ವಾಧಿಕಾರಕ್ಕೆ ದೂಡ್ಬಿಟ್ಟ. ಸಾವಿರದ ಒಂಬೈನೂರ ಮೂವತ್ತೆಂಟರಲ್ಲಂತೂ ಇದು ಜರ್ಮನಿಯ ಹಿಟ್ಲರ್ ಪಾಲಾಯಿತು. ಸಾವಿರದ ಒಂಬೈನೂರ ನಲವತ್ತರಲ್ಲಿ ಜರ್ಮನಿಯ ಭಾಗನೇ ಆಯಿತು. ಆಮೇಲೆ ನಲವತ್ತೈದರಲ್ಲಿ ಯುದ್ಧ ಮುಗಿದು ಅಮೆರಿಕ ಮತ್ತು ಮಿತ್ರರು ಇದನ್ನು ವಶಕ್ಕೆ ತಗೊಂಡ್ಮೇಲೆ ಒಂದು ಪ್ರಜಾತಂತ್ರ ವ್ಯವಸ್ಥೆ ಬಂತು. ಐವತ್ತೈದರಲ್ಲಿ ಆಸ್ಟ್ರಿಯಾ ಸರ್ವ ಸ್ವತಂತ್ರ ಪ್ರಜಾಸತ್ತಾತ್ಮಕ ರಾಷ್ಟ್ರವಾಗಿ ಎದ್ದು ನಿಲ್ತು. ಅದೇ ವರ್ಷ ವಿಶ್ವಸಂಸ್ಥೆ ಸೇರಿ ಸಾವಿರದ ಒಂಬೈನೂರ ಎಪ್ಪತ್ತೆರಡರಲ್ಲಿ ಆಸ್ಟ್ರಿಯಾದ ಕೋಟ್ವಾಲ್ಡ್ ಹೇಮ್ ವಿಶ್ವಸಂಸ್ಥೆಯ ಪ್ರಧಾನ ಕಾರ್ಯದರ್ಶಿ ಕೂಡ ಆದರು. ಅಂದಿನಿಂದ ತನ್ನಂತಾನು ತಟಸ್ಥ ಅಂತ ಹೇಳ್ಕೊಂಡು ಬಂದಿರೋ ಆಸ್ಟ್ರಿಯಾ ಇವತ್ತಿಗೂ ಅದನ್ನ ಮೇಂಟೈನ್ ಮಾಡ್ಕೊಂಡು ಹೋಗಿದೆ. ಇದೇ ಕಾರಣಕ್ಕೆ Europe ನ ಮಧ್ಯದಲ್ಲಿದ್ದುಕೊಂಡು Europe ಒಕ್ಕೂಟದ ಮೆಂಬರ್ ಆದರೂ ಕೂಡ ಅವರು ನ್ಯಾಟೋ ಗುಂಪನ್ನ ಸೇರಿಲ್ಲ. ತಟಸ್ಥ ನೀತಿಯನ್ನ ಅವರು ಪಾಲಿಸ್ತಾ ಇದ್ದಾರೆ. ಇತ್ತೀಚೆಗೆ ನಡೆದ ಸಮೀಕ್ಷೆಯಲ್ಲೂ ಕೂಡ ಶೇಕಡ ತೊಂಬತ್ತರಷ್ಟು ಆಸ್ಟ್ರಿಯನ್ಸ್ ನ್ಯಾಟೋ ಸೇರೋದು ಬೇಡ ಅಂತ ಹೇಳಿದಾರಂತೆ. ಅಷ್ಟರ ಮಟ್ಟಿಗೆ ಅವರು ಬಣ ರಾಜಕೀಯದಿಂದ ದೂರ ಉಳಿಯೋಕೆ ಡಿಸೈಡ್ ಮಾಡಿದ್ದಾರೆ. ಬಹುಶಃ ಇದೇ ಕಾರಣಕ್ಕೆ ಅವರು ಅಭಿವೃದ್ಧಿಯನ್ನ ಕೂಡ ಹೊಂದಿದ್ದಾರೆ. ಯಾಕಂದ್ರೆ ಸದ್ಯ ಜಗತ್ತಿನ ಮುಂದುವರೆದ ದೇಶ ಅಂತ ಕರೆಸ್ಕೊಂಡಿರೋ ಆಸ್ಟ್ರಿಯಾ ತಲಾ ಆದಾಯದಲ್ಲಿ ಜಗತ್ತಿನ ಹದಿನಾಲ್ಕನೇ ಶ್ರೀಮಂತ ದೇಶ. ಜಗತ್ತಲ್ಲೇ ಹದಿನಾಲ್ಕನೇ ಶ್ರೀಮಂತ ದೇಶ ತಲಾ ಆದಾಯದ ವಿಚಾರದಲ್ಲಿ. ಐವತ್ತೊಂಬತ್ತು ಸಾವಿರದ ಇನ್ನೂರ ಇಪ್ಪತ್ತೈದು ಡಾಲರ್ ಅಂದ್ರೆ ಹೆಚ್ಚು ಕಮ್ಮಿ ಐವತ್ತು ಲಕ್ಷ ರೂಪಾಯಿ ವಾರ್ಷಿಕ ತಲಾ ಆದಾಯದಲ್ಲಿ ಜನರದ್ದು. ಹೆಚ್ ಡಿ ಐ ಸೇರಿ, ಹ್ಯೂಮನ್ ಡೆವಲಪ್ಮೆಂಟ್ ಇಂಡೆಕ್ಸ್ ಸೇರಿ ಎಲ್ಲ ಇಂಡೆಕ್ಸ್ಗಳಲ್ಲೂ ಅವರು ಮುಂದೆ ಇದ್ದಾರೆ. G D P growth rate develop ಆಗಿರೋ ಕಂಟ್ರಿ ಆದ್ರೂ ನಾಲ್ಕು ಪರ್ಸೆಂಟ್ ಇದೆ. ಅದು ಗ್ರೇಟ್ ಆ್ಯಕ್ಚುಲಿ. ಅದು ಮಷಿನರಿ, ಎಕ್ವಿಪ್ಮೆಂಟ್, ಮೋಟಾರ್ ವೆಹಿಕಲ್ಗಳು, spare parts, manufactured goods, chemicals, iron, steel, food stuff ಇವುಗಳನ್ನು ಇಡೀ ಜಗತ್ತಿಗೆ ಮೇಜರ್ ಆಗಿ ಅವರು ಎಕ್ಸ್ಪೋರ್ಟ್ ಮಾಡ್ತಾರೆ. ಈ ಕೆ ಟಿ ಎಂ ಬೈಕ್ಗಳಿದಾವಲ್ಲ, ಆಸ್ಟ್ರಿಯಾ ಮೂಲದ್ದೇ. ಅದನ್ನು ಬಿಟ್ಟರೆ chemical, oil, oil products, natural ಗ್ಯಾಸನ್ನು ಅವರು ಇಂಪೋರ್ಟ್ ಮಾಡ್ಕೊಳ್ತಾರೆ. ನಿಮ್ಗೆ ಆಶ್ಚರ್ಯ ಆಗ್ಬೋದು, ಇವತ್ತು ಸದ್ದೇ ಮಾಡದೆ ಈ ದೇಶ ಜಿ ಡಿ ಪಿಯಲ್ಲಿ ಜಗತ್ತಲ್ಲೇ ಇಪ್ಪತ್ತೇಳನೇ ಸ್ಥಾನದಲ್ಲಿದೆ. ಅಂದರೆ ಐನೂರ ನಲವತ್ತೊಂದು ಬಿಲಿಯನ್ ಡಾಲರ್ ಜಿ ಡಿ ಪಿಯನ್ನು ಹೊಂದಿದೆ. ಇರಾನ್, ಇಸ್ರೇಲ್, ಯು ಎ ಇಗಿಂತ ಇವರು ಜಾಸ್ತಿ ಇದೆ. ಎಲ್ಲ ಬಿಡಿ, ಇಪ್ಪತ್ತೈದು ಕೋಟಿ ಜನಸಂಖ್ಯೆ ಇರೋ ಪಕ್ಕದ ಪಾಕಿಸ್ತಾನಕ್ಕಿಂತ ಡಬಲ್ ಜಿ ಡಿ ಪಿ ಇದೆ ಆಸ್ಟ್ರಿಯಾದು. ಏನು ಜಾಗತಿಕ ರಂಗದಲ್ಲೂ ಕೂಡ ಆಸ್ಟ್ರಿಯಾ ಅತಿ ದೊಡ್ಡ ಪಾತ್ರ ನಿಭಾಯಿಸ್ತಾ ಇದೆ. ಹವಾಮಾನ ಬದಲಾವಣೆಯಿಂದ ಹಿಡಿದು ಜಾಗತಿಕ ಶಾಂತಿ ತನಕ ಎಲ್ಲ ಕಡೆ ಆಸ್ಟ್ರಿಯಾ ಪಾಲ್ಗೊಳ್ತಾ ಇತ್ತು. ಇವತ್ತು ನಾವು ನೀವೆಲ್ಲ ಕೇಳ್ತಿರೋ International Atomic Energy Agency, U N I D O ಅಂದರೆ United Nations Industrial Development Organisation, Organisation of Petroleum Exporting Countries ಅಂದರೆ ಒಪೆಕ್, ಎಲ್ಲದರ ಹೆಡ್ ಕ್ವಾರ್ಟರ್ಸ್ ಆಸ್ಟ್ರಿಯಾದಲ್ಲೇ ಇದೆ.
ಟೆಕ್ ಕ್ಷೇತ್ರದಲ್ಲಿ, ಕೈಗಾರಿಕೆಯಲ್ಲಿ, ಮುಕ್ತ ಸಮಾಜ ನಿರ್ಮಾಣ ಮಾಡುವಲ್ಲಿ ಆಸ್ಟ್ರಿಯಾ ಪ್ರಗತಿಯನ್ನು ಸಾಧಿಸಿದೆ. ಸೊ ಇಂಥ ದೇಶಕ್ಕೆ ಈಗ ಭಾರತದ ಪ್ರಧಾನಿ ಹೋಗಿರೋದು, ಸಂಬಂಧ ವೃದ್ಧಿ ಮಾಡೋ ಬಗ್ಗೆ ಚರ್ಚೆ ಮಾಡ್ತಿರೋದು ಮಹತ್ವ ಪಡ್ಕೊಂಡೇ ಪಡ್ಕೊಳ್ಳುತ್ತೆ. ಹೇಗಿದೆ ಭಾರತ ಆಸ್ಟ್ರಿಯಾ ಸಂಬಂಧ? ಸ್ನೇಹಿತರೆ, ಭಾರತ ಹಾಗೂ ಆಸ್ಟ್ರಿಯಾ ಸಂಬಂಧ ಸಾವಿರದ ಒಂಬೈನೂರ ನಲವತ್ತೊಂಬತ್ತರಲ್ಲೇ ಶುರುವಾಗಿತ್ತು. ವಿಶ್ವಸಂಸ್ಥೆಯ ಅನೇಕ ಸಂದರ್ಭಗಳಲ್ಲಿ ಭಾರತ ಆಸ್ಟ್ರಿಯಾಗೆ ಸಪೋರ್ಟ್ ಮಾಡಿದೆ. ಸೇಮ್ ಟೈಮ್ ಭಾರತಕ್ಕೆ ಭದ್ರತಾ ಮಂಡಳಿಯಲ್ಲಿ ಶಾಶ್ವತ ಮೆಂಬರ್ಶಿಪ್ ಕೊಡಬೇಕು ಅನ್ನೋ ಬೇಡಿಕೆಗೆ ಆಸ್ಟ್ರಿಯಾ ಕೂಡ ಗಟ್ಟಿ ಧ್ವನಿಯಲ್ಲೇ ಬೆಂಬಲ ಕೊಟ್ಟಿದೆ. ಈ ಮುಂಚೆ ಅಂದರೆ ಸಾವಿರದ ಒಂಬೈನೂರ ಐವತ್ತೈದರಲ್ಲಿ ನೆಹರು ಮೊದಲ ಸಲ ಆಸ್ಟ್ರಿಯಾಗೆ ಭೇಟಿ ಕೊಟ್ಟಿದ್ರು. ಅದು ಎರಡೂ ದೇಶಗಳನ್ನು ಹತ್ರ ಮಾಡಿತ್ತು. ಆನಂತರ ಆಸ್ಟ್ರಿಯಾ ಕೈಗಾರಿಕಾ ರಾಷ್ಟ್ರವಾಗಿ ಬೆಳೀತಾ ಇದ್ದ ಹೊತ್ತಲ್ಲಿ ಇಂದಿರಾ ಗಾಂಧಿ ಸಾವಿರದ ಒಂಬೈನೂರ ಎಂಬತ್ಮೂರರಲ್ಲಿ ಭೇಟಿ ಕೊಟ್ಟರು. ಆಗ್ಲೂ ಒಂದಷ್ಟು ಒಪ್ಪಂದಗಳು ಆದ್ವು. ಇಂಡೋ ಆಸ್ಟ್ರಿಯನ್ ಜಾಯಿಂಟ್ ಕಮಿಷನ್ ಅಸ್ತಿತ್ವಕ್ಕೆ ತರಲಾಗಿತ್ತು. ಏನಕ್ಕೆ? ಈ ಕಮಿಷನ್ ಪ್ರಕಾರ ಹೂಡಿಕೆ, ಮೂಲಸೌಕರ್ಯ, ರೈಲ್ವೆ, ವಿಜ್ಞಾನ ಮತ್ತು ಟೆಕ್ನಾಲಜಿಯಲ್ಲಿ ಹಾಗೆ ಕೃಷಿ ತಂತ್ರಜ್ಞಾನದಲ್ಲಿ ಪಾಲುದಾರಿಕೆ, ಪಾರ್ಟ್ನರ್ಶಿಪ್ ಮಾಡ್ಕೊಳ್ಳೋಕೆ ಪ್ಲಾನ್ ಹಾಕೊಳ್ಳಲಾಗಿತ್ತು. ಆದರೆ ಆನಂತರ ಅದರಲ್ಲಿ ಅಂಥ ದೊಡ್ಡ ಪ್ರಗತಿ ಆಗಲಿಲ್ಲ. ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ಒಂದ್ಸಲ ಎರಡೂ ದೇಶಗಳು ಏರ್ ಸರ್ವಿಸ್ ಅಗ್ರಿಮೆಂಟ್ಗೆ ಸೈನ್ ಹಾಕಿದ್ದನ್ನು ಬಿಟ್ಟರೆ ಎರಡು ದೇಶಗಳ ಸಂಬಂಧ ಏನು ಶತ್ರುತ್ವ ಇರಲಿಲ್ಲ, ಫ್ರೆಂಡ್ಶಿಪ್ ಇರಲಿಲ್ಲ, ಹಾಗೆ ದೂರ ದೂರ ಥರ ಇತ್ತು ಅಷ್ಟೇ. ಎರಡ್ ಸಾವಿರದ ಹದಿಮೂರರಲ್ಲಿ ಆಸ್ಟ್ರಿಯಾದ ಎರಡು ಉಪಗ್ರಹಗಳನ್ನು ನಾವು ಕಕ್ಷೆಗೆ ಸೇರಿಸಿದ್ವಿ. ಆ ನಂತರ ಅದು ಕೂಡ ಸ್ಟಾಪ್ ಆಗಿತ್ತು. ಈಗ ಭಾರತದ ಪ್ರಧಾನಿಯ ಈ ಭೇಟಿ ಎರಡು ದೇಶಗಳ ಸಂಬಂಧ ವೃದ್ಧಿಯಲ್ಲಿ ಮಹತ್ವದ ಪಾತ್ರ ವಹಿಸುತ್ತೆ ಅನ್ನೋ ಲೆಕ್ಕಾಚಾರ ಇದೆ. ಸದ್ಯ ಮೂವತ್ತೊಂದು ಸಾವಿರ ಭಾರತೀಯರು ಆಸ್ಟ್ರಿಯಾದಲ್ಲಿದ್ದು ಮೂವತ್ತರಿಂದ ನಲವತ್ತು ಆಸ್ಟ್ರಿಯನ್ ಕಂಪನಿಗಳು ಭಾರತದಲ್ಲಿ ಕೆಲಸ ಮಾಡ್ತಿವೆ. ಎರಡು ದೇಶಗಳ ನಡುವೆ ಹೆಚ್ಚು ಕಮ್ಮಿ ಸುಮಾರು ಮೂರು ಬಿಲಿಯನ್ ಡಾಲರ್ ವ್ಯಾಪಾರ ಇದೆ. ಇದನ್ನ ಇನ್ನೂ ಹೆಚ್ಚು ಮಾಡೋ ಬಗ್ಗೆ ಚರ್ಚೆಗಳು ನಡೀತಾ ಇವೆ. ಮಾಹಿತಿ ಪ್ರಕಾರ ಭಾರತ ಆಸ್ಟ್ರಿಯಾಗೆ ಸುಮಾರು ಒಂದು ಪಾಯಿಂಟ್ ಐದು ಎರಡು ಬಿಲಿಯನ್ ಡಾಲರ್ನಷ್ಟು ವಸ್ತುಗಳನ್ನು ರಫ್ತು ಮಾಡುತ್ತೆ. ಎಲೆಕ್ಟ್ರಾನಿಕ್ ಪ್ರಾಡಕ್ಟ್ಸ್, ಬಟ್ಟೆ, footwear, vehicles, railway parts, rubber ಹಾಗೆ ಮೆಕ್ಯಾನಿಕಲ್ ವಸ್ತುಗಳನ್ನು ನಾವು ಅವರಿಗೆ ಕೊಡ್ತಾ ಇದ್ದೀವಿ. ಅವರಿಂದ ಒಂದು ಪಾಯಿಂಟ್ ನಾಲ್ಕು ಒಂದು ಬಿಲಿಯನ್ ಡಾಲರ್ನಷ್ಟು ವಸ್ತುಗಳನ್ನು ಇಂಪೋರ್ಟ್ ಕೂಡ ಮಾಡ್ಕೊಳ್ತಾ ಇದ್ದೀವಿ. ಏನೆಲ್ಲ ರೈಲ್ವೆ ಬಿಡಿ ಭಾಗಗಳು, ಸ್ಟೇಪಲ್ ಫೈಬರ್ಸ್, ಕೆಮಿಕಲ್ ಮತ್ತು ಫಾರ್ಮಾಸ್ಯೂಟಿಕಲ್ ಪ್ರಾಡಕ್ಟ್ಸ್ ಸೇರಿ ಒಂದಷ್ಟು ವಸ್ತುಗಳನ್ನು ಅವರು ಕೂಡ ನಮಗೆ ಕೊಡ್ತಾ ಇದ್ದಾರೆ. ಇನ್ನು ಭಾರತ ಆಸ್ಟ್ರಿಯಾದಲ್ಲಿ ಒಂದು ಬಿಲಿಯನ್ ಡಾಲರ್ ಹೂಡಿಕೆ ಮಾಡಿದೆ. ಆಸ್ಟ್ರಿಯಾ ಭಾರತದಲ್ಲಿ ಎಂಟುನೂರು ಮಿಲಿಯನ್ ಡಾಲರ್ ಹೂಡಿಕೆ ಮಾಡಿದೆ. ಈಗ ಈ ಹೊಸ ಸಂಬಂಧವನ್ನ ಇನ್ನಷ್ಟು ಹೆಚ್ಚಳ ಮಾಡೋ ಬಗ್ಗೆ ಇಬ್ಬರು ನಾಯಕರು ಮಾತುಕತೆ ನಡೆಸ್ತಾರೆ. ಮೇನ್ ಆಗಿ ಭಾರತದಲ್ಲಿ ಮೂಲಸೌಕರ್ಯ, ರಿನ್ಯೂವಬಲ್ ಎನರ್ಜಿ ಹಾಗೆ ಸ್ಟಾರ್ಟ್ಅಪ್ ಕ್ಷೇತ್ರದಲ್ಲಿ ಹೂಡಿಕೆ ಮಾಡೋ ಬಗ್ಗೆ ಆಸ್ಟ್ರಿಯಾ ಜೊತೆ ಭಾರತ ಒಪ್ಪಂದ ಮಾಡಿಕೊಳ್ಳೋ ಲಕ್ಷಣ ಇದೆ. ಯಾಕಂದ್ರೆ ಕಳೆದ ಸರ್ಕಾರ ಇದ್ದಾಗ ಅಂದ್ರೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಫೆಬ್ರವರಿಯಲ್ಲಿ ಭಾರತ ಆಸ್ಟ್ರಿಯಾ ಸ್ಟಾರ್ಟ್ಅಪ್ ಬ್ರಿಡ್ಜ್ ಅನ್ನೋ ಇನಿಷಿಯೇಟಿವ್ ಅನ್ನ ಲಾಂಚ್ ಮಾಡಲಾಗಿತ್ತು. ಆಸ್ಟ್ರಿಯಾದ ಸ್ಟಾರ್ಟ್ಅಪ್ ಈವೆಂಟ್ನಲ್ಲಿ ಭಾರತದ ಇಪ್ಪತ್ತಕ್ಕೂ ಅಧಿಕ ಸ್ಟಾರ್ಟ್ಅಪ್ಗಳು ಭಾಗಿಯಾಗಿದ್ವು. ಇತ್ತೀಚೆಗೆ ಸಾಕಷ್ಟು ಅಗ್ರಿಮೆಂಟ್ಗಳು ಕೂಡ ಸಣ್ಣ ಮಟ್ಟದಲ್ಲಿ ಆಗಿವೆ. ಈಗ ಪ್ರಧಾನಿ Narendra Modi ಅವರ ಈ ಭೇಟಿಯಿಂದ ಈ ಸಹಕಾರ ಇನ್ನಷ್ಟು ಹೆಚ್ಚಳವಾಗೋ ಸಾಧ್ಯತೆ ಇದೆ.